ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಆಯೋಜನೆ ಮಾಡಿಕೊಂಡು ಈ ಸಭೆಯನ್ನು ನಡೆಸ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿನ ಎಲ್ಲ ನಮ್ಮ ಪರಿಚಯಸ್ಥರೇ, ಸೊ ಎಲ್ರಿಗೂ ಕೂಡ ನಾನು ನನ್ನ ನಮನಗಳನ್ನು ಹೇಳ್ತಾ, ಇವತ್ತು ಏನು ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸ್ಕೊಂಡು ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಹಿಂದಿನ ವರ್ಷಕ್ಕಿಂತ ಈ ವರ್ಷ ಸಂಘ ಲಾಭದಲ್ಲಿದೆ ಅಂತ. ಮತ್ತೊಂದು ಕೇಳ್ಪಟ್ಟೆ ಇಲ್ಲಿ, ಹಿಂದಿನ ವರ್ಷ ಸಂಘ ಸ್ವಲ್ಪ ನಷ್ಟದಲ್ಲಿತ್ತು, ಇವತ್ತು ಎಂಬತ್ತು ಸಾವಿರಕ್ಕಿಂತ ಚಿಲ್ಲರೆ, ಎಂಬತ್ತು ಸಾವಿರ ಚಿಲ್ಲರೆ ಇವತ್ತು ನಿಗೂಢ ಲಾಭದಲ್ಲಿದೆ ಅಂತ ಹೇಳಿದ್ರೆ, ಇದು ಅಧ್ಯಕ್ಷರ, ಉಪಾಧ್ಯಕ್ಷರ, ಎಲ್ಲ ಸದಸ್ಯರ ಮತ್ತು ಊರಿನವರ ಒಂದು ಸಹಕಾರ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ವರ್ಷ ಏನು ಈ ಒಂದು ಇಂಥದ್ದೇ ಸಾಮಾನ್ಯ ಸಭೆ ನಡೆಯೋ ಕಾಲಕ್ಕೆ ಬಹುಶಃ ನಿಮ್ಮೆಲ್ಲ ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ, ಇನ್ನೂ ಹೆಚ್ಚಾಗಿರ್ಬೇಕು. ಆ ಮಟ್ಟಕ್ಕೆ ನೀವು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು ಎಲ್ಲರೂ ಕೂಡ ಕೂತ್ಕೊಂಡು ಈ ಏನು ಡೈರಿ ಏನಿದೆ ನಮ್ಮ ಹಾಲು ಉತ್ಪಾದಕರ ಸಂಘ, ಇದರ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕಾಗ್ತದೆ. ಇನ್ನ ಡೈರಿ ಬಗ್ಗೆ ಹೇಳ್ಬೇಕಾದ್ರೆ ನಾನು ತಮ್ಮಲ್ಲೆಲ್ಲರೂ ಕೂಡ ನಾನು ಹೋದ್ ಕಡೆ ಎಲ್ಲ ಹೇಳ್ತಾ ಇರ್ತೇನೆ, ಡೈರಿ ವಿಚಾರಗಳು ಬಂದಾಗ, ಡೈರಿ ಬಾಗ್ಲತ್ರ ಬಂದಾಗ ನಮ್ಮ ರಾಜಕೀಯಗಳನ್ನು ಪಕ್ಕಕ್ಕಿಡ್ಬೇಕು. ಅವ್ರು ಕಾಂಗ್ರೆಸ್ಸು, ಇವ್ರ ದಳ, ಇವ್ರ ಬಿಜೆಪಿ ಇವೆಲ್ಲ ಬಿಡ್ಬೇಕು. ಒಂದು ಊರಲ್ಲಿ ಒಂದು ಶಾಲೆ ವಿಚಾರ ಆಗಿರ್ಲಿ, ಅಥವಾ ಒಂದು ಅಂಗನವಾಡಿ ವಿಚಾರ ಆಗಿರ್ಲಿ, ಅಥವಾ ಒಂದು ಡೈರಿ ವಿಚಾರ ಆಗಿರ್ಲಿ, ಇದರಲ್ಲಿ ಯಾವತ್ತೂ ಕೂಡ ನಾವು ರಾಜಕೀಯವನ್ನು ಬೆರೆಸಬಾರ್ದು. ಯಾಕೆ ಒಂದು ಶಾಲೆ ಅಂದ್ರೆ ನಮ್ಮ ಎಲ್ಲಾ ಮಕ್ಕಳು ಓದ್ತಕ್ಕಂಥ ಒಂದು ಬಡ ಮಕ್ಕಳು ಓದ್ತಕ್ಕಂಥ ಒಂದು ಶಾಲೆ ಅದು, ಅಲ್ಲಿ ರಾಜಕೀಯ ಬೇಡ. ಅಂಗನವಾಡಿ ಅಂದ್ರೆ ನಮ್ಮ ಮಕ್ಕಳು ಹೋಗ್ತಕ್ಕಂಥ ಒಂದು ಅಂಗನವಾಡಿ, ಅಲ್ಲಿ ಬೇಡ. ಇಲ್ಲಿ ಹಾಲು ಹಾಕುವಾಗ ಇದು ದಳದವರು ಹಾಲು, ಇದು ಕಾಂಗ್ರೆಸ್ದವರ ಹಾಲು, ಇದು ಬಿಜೆಪಿ ಅವರ ಹಾಲು ಹಾಲು ಅಂತ ಏನಿಲ್ಲ, ಬಣ್ಣ ಎಲ್ಲ ಒಂದೇ. ಬಿಳಿ ಹಾಲನ್ನ, ಸಮೃದ್ಧವಾದಂತ ಒಂದು ಹಾಲನ್ನು ನಾವು ಕೊಡ್ತಕ್ಕಂಥವ್ರು. ಯಾವ ರೀತಿ ಬೆಳ್ಳಿಗೆ ಸಮೃದ್ಧಿಯಿಂದ ಇರ್ತದ ಹಲ್ಲು ಹಾಲು, ನಮ್ಮ ಮನುಷ್ಯರು ಕೂಡ ಅದೇ ರೀತಿ ಸಮೃದ್ಧಿಯಾಗಿರ್ಬೇಕು. ಅದಕ್ಕೋಸ್ಕರನೇ ಡೈರಿ ಒಂದು ಪ್ರಗತಿಯಲ್ಲಿ ಸಾಗ್ಬೇಕಾದ್ರೆ, ಇಳಿಸ್ಬೇಕಾದ್ರೆ ಇದು ನೀವು ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಂದು ಒಕ್ಕೊರಳಿಂದ, ಒಂದು ಒಳ್ಳೆ ಮನಸ್ಸಿನಿಂದ ಕೆಲಸ ಮಾಡ್ಬೇಕಂತ ಆಗ್ಲೇ ಒಂದು ಸಂಘ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಅದು ನಾನು ತಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು.
ಇವತ್ತೊಂದು ಡೈರಿ ಒಂದು ಊರಲ್ಲಿ ಒಂದು ಏನು ಗೌರ್ಮೆಂಟ್ ಡೈರಿ ಇದೆ ಅಂದ್ರೆ ಎಷ್ಟು ಲಾಭದಾಯಕ ಆಗಿದೆ ಅಂತ ಹೇಳಿದ್ರೆ, ಬಹುಶಃ ನೀವು ಕರೋ ಕೊರೋನಾದಲ್ಲಿ ನೋಡಿರ್ತೀರಿ. ಕೊರೋನಾದಲ್ಲಿ ರೈತರು ಪಟ್ಟಂತ ಶ್ರಮ, ಇವತ್ತು ರೈತರ ಪರಿಸ್ಥಿತಿ ಹೇಳ ಕೇಳೋರಿಲ್ಲ, ಮಾಡೋರಿಲ್ಲ. ಒಳ್ಳೆ ಬೆಲೆ ಇದ್ರೆ ಬೆಳೆ ಇರಲ್ಲ, ಬೆಳೆ ಇದ್ರೆ ಬೆಲೆ ಇರಲ್ಲ. ಇಂಥ ಸಂಕಷ್ಟದಲ್ಲಿ ಸಾಲ ಸೋಲ ಮಾಡಿ ಬಹಳಷ್ಟು ಸಂಕಷ್ಟಕ್ಕೆ ಗುರಿಯಾಗಿರ್ತಕ್ಕಂಥವ್ರು ರೈತರು. ಕೊರೋನಾ ಬಂದಂತ ಸಮಯದಲ್ಲಿ ರೈತರನ್ನ ಅವರ ಕುಟುಂಬವರನ್ನ ಕೈ ಹಿಡಿದಂತ ಒಂದು ಕ್ಷೇತ್ರ ಯಾವ್ದಾದಿದ್ರೆ ಒಂದು ಹೈನುಗಾರಿಕೆ ಒಂದು ಕ್ಷೇತ್ರ ಈ ಒಂದು ಡೈರಿಗಳು. ಇಂಥದ್ದು ಡೈರಿ ಇದ್ರೆ, ಒಂದು ಖಾಸಗಿ ಡೈರಿಗಳಿಂದ ನಮಗೆ ಈ ಒಂದು ಗೌರ್ಮೆಂಟ್ ಡೈರಿ ಇದ್ರೆ ಏನಾದ್ರು ಇದು ನಿಗು ನಿಚ್ಚಳವಾದಂತ ಒಂದು ಲಾಭ ಏನ್ ಸಿಗ್ತದೆ, ಆ ನಿಚ್ಚಳವಾದಂತ ಲಾಭವನ್ನ ಊರಿನ ಒಂದು ಉಪಯೋಗಕ್ಕೆ ಕೂಡ ಹಾಕೋಬಹುದು. ಯಾವ್ದಾದ್ರು ಒಂದು ಅಭಿವೃದ್ಧಿ ಕೆಲಸಗಳಿಗೆ, ದೇವಸ್ಥಾನ ಒಂದು ಕಟ್ಟೋದಕ್ಕೆ ಅಥವಾ ಇನ್ನೊಂದು ಶಾಲೆಯ ಅಭಿವೃದ್ಧಿಗಾಗಿ ಈ ರೀತಿಯಾಗಿ ನಾವು ಬಳಸ್ಕೋಬಹುದು. ಅದರಿಂದ ಬೋನಸ್ಗಳನ್ನು ಕೊಡ್ಬೋದು ಜನರಿಗೆ. ಇದು ಡೈರಿಯನ್ನ ನಾವು ಉಳಿಸ್ಕೊಳ್ಳೋದು ಅದು ನಮ್ಮ ಕೈಲಿದೆ. ಸೊ ಹಾಗಾಗಿ ತಮ್ಮೆಲ್ಲರೂ ಕೂಡ ನಾನು ಮನವಿ ಮಾಡ್ತೀನಿ, ಆ ಹಾಲು ಉತ್ಪಾದಕರ ಸಂಘ ಕಣ್ಸಂದ್ರ ಅಂದ್ರೆ ನಾವೆಲ್ಲರೂ ಕೂಡ ಎಲ್ಲವನ್ನು ಕೂಡ ಬಿಟ್ಟು, ರಾಜಕೀಯ ಎಲ್ಲವನ್ನು ಬಿಟ್ಟು, ಇದು ನನ್ನೂರು, ಇದು ನನ್ನೂರಿನ ಡೈರಿ, ಇದು ಬೆಳವಣಿಗೆ ಆಗ್ಬೇಕು, ಇದು ಬೆಳವಣಿಗೆ ಆಗಿದ್ರೆ ಇದು ಊರಕ್ಕೆ ಊರಿಗೆ ಒಂದು ಶೋಭಿತ ಅಂತೇಳಿ ನಾವು ಒಕ್ಕೊರಳಿಂದ ಕೆಲಸ ಮಾಡಿದ್ರೆ ಆ ಡೈರಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದರಿಂದ ತಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ಮುಂದಿನ ವರ್ಷ ಕೂಡ ಎಲ್ಲಾ ಸದಸ್ಯರು ತಾವಿದ್ದೀರಿ, ಅಧ್ಯಕ್ಷ ಏನಿದ್ದೀರಿ, ಇನ್ನು ಮುಂದಿನ ದಿನಗಳಲ್ಲಿ ಇವತ್ತಿನ ಪ್ರಾರಂಭ ಮಾಡಿ ಏನು ನಿಚ್ಚಳ ಲಾಭವನ್ನು ಇನ್ನ ಹೆಚ್ಚ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ನಾವು ಏನ್ ಕ್ರಮ ಕೈಗೊಳ್ಬೇಕು, ಅಥವಾ ಯಾರನ್ನು ಸಂಪರ್ಕಿಸಿ ಅವರಿಂದ ಒಂದಷ್ಟು ಏನು ಹಸುಗಳನ್ನು ಕೊಡಿಸಿ ಆ ಒಂದು ಹಾಲಿನ ಒಂದು ಉತ್ಪಾದನೆ ಇನ್ನ ಹೆಚ್ಚು ಮಾಡಿ ಅದೊಂದು ನಿಚ್ಚಳ ಬಹುಮತವನ್ನ ಹೆಚ್ಚಿನ ರೀತಿಯಲ್ಲಿ ನೋಡುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಶ್ರಮಿಸ್ಬೇಕು ಅಂತ ಕೂಡ ನಾನು ಮನವಿ ಮಾಡ್ತೇನೆ. ಯಾಕಂದ್ರೆ ಕಣ್ಸಂದ್ರದಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ನನ್ಗೊಂದು ಹೆಮ್ಮೆ. ಕಣ್ಸಂದ್ರ ಗ್ರಾಮ ಅಂದ್ರೆ ನಮ್ಗೊಂದು ಹೆಮ್ಮೆ. ನಾನು ಎಲ್ಲೋ ಒಂದು ವಕೀಲನಾಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ದಿವಂಗತ ಆಲಂಗೂರು ಶ್ರೀನಿವಾಸ್ ಅವರು ನನ್ನನ್ನ ರಾಜಕೀಯಕ್ಕೆ ತಗೊಂಡು ಬಂದ್ರು. ಇವತ್ತು ನಾನು ತಾಲೂಕ್ ಪಂಚಾಯತ್ ನಿಮ್ಮೆಲ್ಲರ ಆಶೀರ್ವಾದದಿಂದ ತಾಲೂಕ್ ಪಂಚಾಯತ್ ಸದಸ್ಯನಾದೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಉಪಾಧ್ಯಕ್ಷನಾದೆ, ಅಧ್ಯಕ್ಷನಾಗಿದೆ. ನಾವು ರಾಜಕೀಯವಾಗಿ ಇಷ್ಟೊಂದು ಬೆಳಿಲಿಕ್ಕೆ ಬೆಳೆದಿದ್ದೀವಿ ಅಂತ ಹೇಳಿದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದ, ನೀವು ಇಟ್ಟಂತ ಒಂದು ಭಿಕ್ಷೆ ಅದು. ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಯಾಕಂತ ಹೇಳಿದ್ರೆ ಈ ಗ್ರಾಮಕ್ಕೆ ಒಂದು ಪ್ರತ್ಯೇಕತೆ ಇದೆ, ಕಣಸಂದ್ರ ಗ್ರಾಮಕ್ಕೆ ಒಂದು ಪ್ರತ್ಯೇಕತೆ ಇದೆ. ಯಾವುದೇ ಹಬ್ಬಗಳು ಬರ್ಲಿ, ಯಾವುದೇ ಇಂಥ ಕಾರ್ಯಕ್ರಮ ಬರ್ಲಿ, ಇಲ್ಲಿ ರಾಜಕೀಯ ಯಾರು ಕೂಡ ನೋಡಲ್ಲ. ಎಲ್ಲರೂ ಕೂಡ ಒಕ್ಕೊರಳಿನಿಂದ ನಾವೆಲ್ಲ ಒಂದೇ, ನಮ್ಮ ಪಕ್ಷ ಯಾವುದೇ ಇರಲಿ ಕೂಡ ನಾವು ಒಕ್ಕೊರಳಿನಿಂದ ಕೆಲಸ ಮಾಡ್ತೀವಿ ಅಂತ ಕೆಲಸ ಮಾಡ್ತಕ್ಕಂಥ ಒಂದು ಊರು, ಒಂದು ಬದ್ಧತೆ ಇರ್ತಕ್ಕಂಥ ಒಂದು ಊರು. ನನಗೂ ಕೂಡ ನಾನು ನಿಂತಾಗ, ಎಲೆಕ್ಷನ್ ನಿಂತಾಗ ಬಹಳಷ್ಟು ಹೆಚ್ಚಿನ ಮತಗಳನ್ನು ಕೊಟ್ಟು ನನ್ನ ಗೆಲ್ಸಿದ್ದಾರೆ. ಅದೇ ನಿಯತ್ತ ಇವತ್ತು ಕೂಡ ನಮಗಿದೆ. ಯಾಕಂದ್ರೆ ಯಾರಾದ್ರೂ ನಮ್ಗೊಂದು ಸಹಾಯ ಮಾಡಿದ್ರೆ, ಯಾರಾದ್ರೂ ನಮ್ಮ ಬೆಳವಣಿಗೆಗೆ ಅವರು ಅನುವು ಮಾಡಿಕೊಟ್ರೆ ಆ ನಿಯತ್ತನ್ನು ಯಾವತ್ತೂ ಕೂಡ ಮರಿಬಾರ್ದು. ಆ ನಿಯತ್ತನ್ನು ನಾವು ಮರೆದ್ರೆ ತಿಂದ ಮನೆಗೆ ದ್ರೋಹ ಬಗ್ದಂಗೆ ಆಗ್ತದೆ. ಒಂದು ಸಲ ಯೋಚನೆ ಮಾಡ್ಬೇಕು, ನಾನು ಯಾವತ್ತು ಅಧ್ಯಕ್ಷನಾಗಿದ್ದೆ, ನಾನು ಹಿಂದೇನೋ ಆಗಿದ್ದೆ ಅಂತ ಹೇಳಿದ್ರೆ ನಾನು ಇಷ್ಟೆಲ್ಲ ಆಗೋದಕ್ಕೆ ಇದ್ರ ಹಿಂದೆ ಪರಿಶ್ರಮ ಯಾರ್ದಿದೆ, ಯಾರ ಒಂದು ಪರಿಶ್ರಮದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ, ಅದನ್ನು ಯೋಚನೆ ಮಾಡಿ ಕೆಲಸ ಮಾಡಿದಾಗ ಆ ದೇವರು ನಮ್ಮನ್ನ ಆ ಒಪ್ತಾನೆ, ಜನನು ಒಪ್ತಾನೆ. ಒಂದ್ ವೇಳೆ ನಾವೇನಾದ್ರೂ ಒಂದು ಹೆಸರು ಕೆಡ್ಸ್ಕೊಂಡಿದ್ದಿದ್ರೆ ಬಹುಶಃ ನೀವೇ ಹೇಳ್ತಾ ಇದ್ರಿ, ಆ ಕನ್ಸರ್ನ್ ಗೇಟ್ ಇಂದ ಆಚೆನೆ ಇರಪ್ಪ ನೀನ್ ಸಾಕು, ಇನ್ನೊಂದು ನೀನ್ ಮಾಡಿದ್ದು ಅಂತ. ಇವತ್ತು ಒಂದು ಹೇಳ್ತೀನಿ, ಈ ಒಂದು ನನಗೆ ತಾಲೂಕ್ ಪಂಚಾಯತ್ ಅಲ್ಲಿ ಬರ್ತಾ ಇರ್ತಕ್ಕಂಥ ಅನು ಅನುದಾನಗಳು ಕಡಿಮೆ, ಆದ್ರೂ ಕೂಡ ನನ್ಗೆ ಎಲ್ಲೋ ಒಂದು ಆಸೆ ಇತ್ತು. ನಾನು ತಾಲೂಕ್ ಪಂಚಾಯತಿ ಸದಸ್ಯನಾದಂತ ಸಂದರ್ಭದಲ್ಲಿ ನನಗೆ ಯಥೇಚ್ಛವಾದಂತಹ ಮತಗಳನ್ನು ಕೊಟ್ಟಿರ್ತಕ್ಕಂಥ ಊರು ಇದು ಕಣ್ಸಂದ್ರ. ಅತಿಷ್ಟು ಅದನ್ನು ಗುರುತಿಸ್ಬೇಕು ಅಂತ ಹೇಳಿ ಒಂದು ಮಹಾದ್ವಾರ ಇವತ್ತೇನು ಅಲ್ಲಿ ಹಾಕ್ತೀವಿ. ಯಾರಾದ್ರೂ ಆ ರೋಡಲ್ಲಿ ಹೋಗ್ಲಿ, ಇದು ಯಾವ್ರು ಅಂದ್ರೆ ಕಣ್ಸಂದ್ರ ಅಂತದೆ. ಸೊ ಅಟ್ಲೀಸ್ಟ್ ಒಂದು ನನ್ನ ಮನಸ್ಸಾಕ್ಷಿಗೆ ಆತ್ಮಸಾಕ್ಷಿಯಾಗಿ ಏನೋ ನನ್ನ ಕೈಲಾದಂತ ಒಂದು ಕೆಲಸವನ್ನು ನಾನು ಮಾಡಿದ್ದೇನೆ. ಸೊ ಅದರಿಂದ ತಮ್ಮೆಲ್ಲರೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು, ಈ ಹಾಲು ಉತ್ಪಾದಕರ ಸಂಘ ನಮ್ಮದು, ನಮ್ಮ ಸಂಘ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಹಿರಿಯರು, ಆಮೇಲೆ ಊರಿನವರು ಅಷ್ಟೇ, ಅಯ್ಯೋ ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ಸದಸ್ಯರಿದ್ದಾರೆ, ಅವ್ರೇನೋ ನೋಡ್ಕೊಳ್ತಾರೆ ಅಂತ ಬೇಡ. ಬರ್ಬೇಕು, ಅವ್ರ ಜೊತೆ ಕೂತ್ಕೋಬೇಕು, ನಿಮ್ ಸಮಸ್ಯೆಗಳೇನಿದೆ ತಿಳ್ಕೊಬೇಕು, ಆಮೇಲೆ ಏನಾದ್ರೂ ನಿಮ್ ಸಮಸ್ಯೆಗಳಿದೆ ಅವ್ರಿಗೆ ಹೇಳ್ಕೋಬೇಕು, ಅದನ್ನ ಬಗೆಹರಿಸ್ಕೊಳ್ಬೇಕು, ಅಥವಾ ಇದು ಬೆಳವಣಿಗೆ ಇನ್ನೇನ್ ಮಾಡ್ಬೇಕು ಅಂತ ಕೂಡ ಚರ್ಚೆ ಮಾಡ್ಬೇಕು. ಆಗ್ಲೇ ಒಂದು ಸಂಘ ಬೆಳಿಲಿಕ್ಕೆ ಸಾಧ್ಯ. ಸೊ ಅದರಿಂದ ಅಂತ ಒಳ್ಳೆ ಮನಸ್ಥಿತಿ ಇರ್ತಕ್ಕಂಥ ಜನ ಈ ಊರಲ್ಲಿ ಇದ್ದಾರೆ. ನನ್ನ ಸ್ಥಿತಿಯಿಂದ ಈ ಡೈರಿಯನ್ನ ಬೆಳೆಸೋದಕ್ಕೆ ಪ್ರಯತ್ನ ಮಾಡಿ. ಈಗ ಕಾಡೇನಹಳ್ಳಿ ನಾಗರಾಜಣ್ಣವರು ಕೂಡ ಬರ್ಬೇಕಾಯ್ತು, ಆದ್ರೆ ಅವರು ಸುಮಾರು ಡೈರಿಗಳಲ್ಲಿ ಅವ್ರಿಗೆ ಒಂದು ಸರ್ವ ಸದಸ್ಯರ ಒಂದು ಸಭೆ ಇರೋದ್ರಿಂದ ಅವರು ಅಲ್ಲಿ ಹೋಗಿದ್ದಾರೆ. ಅವ್ರು ಹೇಳಿದ್ದಾರೆ, ನೋಡಪ್ಪ ಕಣ್ಸಂದ್ರ ಗ್ರಾಮಕ್ಕೆ ಏನೇ ಸುಮಾರು ಸತಿ ನಮ್ಮ ಇದೇ ನಾರಾಯಣನವರು, ಇದೇ ಚಿನ್ನಣ್ಣವರು, ಇದೇ ವೆಂಕಟರಮಣವ್ರು ಬಂದಾಗ ಎಷ್ಟೋ ಸಲ ಹೋಗಿ ಅವ್ರ ಹತ್ರ ನಾವು ನಾ ಕಾಡೇನಹಳ್ಳಿ ನಾಗರಾಜನವ್ರ ಹತ್ರ ಚರ್ಚೆ ಮಾಡಿದ್ವಿ, ಏನೋ ಈ ಒಂದು ಸಂಘದ ಒಂದು ಬೆಳವಣಿಗೆ ಬಗ್ಗೆ. ಇನ್ ಮುಂದಿನ ದಿನಗಳು ಕೂಡ ಅವ್ರು ಹೇಳಿದ್ದಾರೆ, ಅಪ್ಪ ಕಣ್ಸಂದ್ರಕ್ಕೆ ನನ್ನ ಕಡೆಯಿಂದ ಏನಾದ್ರು ಸಹಾಯ ಬೇಕು ಅಂದ್ರೆ ಖಂಡಿತ ನಾನು ಮಾಡ್ತೀನಿ, ಆ ಒಂದು ಸಂಘ ಬೆಳೆಯೋದಕ್ಕೆ ನನ್ನ ಕೈಯಲ್ಲಿ ವೈಯಕ್ತಿಕವಾಗಿ ಕೂಡ ನಾನು ಆ ಊರಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಕೂಡ ಮಾತನ್ನು ನಿನ್ನೆಲ್ಲ ಮೊನ್ನೆ ಹೇಳಿದ್ರು. ಸೊ ಇಂಥವರೆಲ್ಲ ಇದ್ದಾರೆ, ಇವ್ರ ಸಹಕಾರ ತಗೊಳ್ಳಿ. ಆ ತಗೊಂಡು ಈಗ ಈ ಒಂದು ಸಂಘವನ್ನ ಬೆಳಿಲಿಕ್ಕೆ ತಾವೆಲ್ಲರೂ ಕೂಡ ಶ್ರಮಿಸಬೇಕು ಅಂತ ತಮ್ಮಲ್ಲೆಲ್ಲರೂ ಕೂಡ ನಾನು ಮನವಿ ಮಾಡ್ತಾ, ಮತ್ತೊಮ್ಮೆ ಈಗ ಇಲ್ಲಿ ನಾನು ಕರ್ಸ್ಕೊಂಡಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.